Hi friends, welcome to Learning Academy Kannada YouTube channel. ಮೊದಲ ಬಾರಿ ನಮ್ಮೊಂದು ಯೂಟ್ಯೂಬ್ ಚಾನಲ್ ನೋಡ್ತಾ ಇದ್ದರೆ ಅಥವಾ ಇಲ್ಲಿವರೆಗೂ ಸಬ್ಸ್ಕ್ರೈಬ್ ಮಾಡದಿದ್ದರೆ ಸಬ್ಸ್ಕ್ರೈಬ್ ಮಾಡಿ ಮತ್ತು ಸಪೋರ್ಟ್ ಮಾಡಿ ಅಂತ ಹೇಳ್ತಾ, ಇವತ್ತಿನ ಒಂದು ವಿಡಿಯೋ ಬಂದು ಏನಪ್ಪ ಅಂತಂದರೆ ಬೆಸ್ಕಾಂ ಪವರ್ ಮ್ಯಾನ್ನ ಒಂದು ಫೈನಲ್ ರಿಸಲ್ಟ್ ಯಾವಾಗ ಬರುತ್ತೆ, ಇದರ ಬಗ್ಗೆ ಇವತ್ತಿನ ಒಂದು ವಿಡಿಯೋ ಆಗಿರುತ್ತೆ. ಓಕೆ, ಅದಕ್ಕಿಂತ ಮುಂಚಿತವಾಗಿ ನೀವೇನಾದರೂ ಸಹ ನಮ್ಮ ಚಾನಲ್ ಮೆಂಬರ್ಶಿಪ್ ಅಂತ ತೆಗೆದುಕೊಳ್ಳದಿದ್ದರೆ ಸಬ್ಸ್ಕ್ರೈಬ್ ಬಟನ್ ಪಕ್ಕ ಕಾಣ್ತಿರುವಂತಹ ಜಾಯಿನ್ ಬಟನ್ ಕ್ಲಿಕ್ ಮಾಡಿ ಕೇವಲ ಇಪ್ಪತ್ತೊಂಬತ್ತು ರೂಪಾಯಲ್ಲಿ ನನ್ನ ಬಳಗ ಎನ್ನುವಂತಹ ಮೆಂಬರ್ಶಿಪ್ಪನ್ನು ತೆಗೆದುಕೊಂಡು ಸಪೋರ್ಟ್ ಮಾಡಿ ಅಂತ ಹೇಳ್ತಾ ಈಗ ವಿಡಿಯೋವನ್ನು ಆರಂಭ ಮಾಡ್ತಾ ಹೋಗೋಣ ಸ್ನೇಹಿತರೆ. Bescom power man one is to one final result ಯಾವಾಗ ಬರೋದು ಎಂಬುದನ್ನು ಇವತ್ತು ಮಾತಾಡ್ತಾ ಹೋಗೋಣ ಸ್ನೇಹಿತರೆ. ಓಕೆ, ಏನಪ್ಪ ಅಂತಂದರೆ ಇದೇ ತಿಂಗಳು ಹತ್ತನೇ ತಾರೀಕು, ಅಂದರೆ ಇನ್ನೂ ಎಂಟು ದಿನಗಳ ನಂತರ ಬೆಸ್ಕಾಮ್ನ ನಿಮಾಮ್ಸ್ ಹಾಸ್ಪಿಟಲ್ನ ಮೆಡಿಕಲ್ ಕಂಪ್ಲೀಟ್ ಆಗುತ್ತೆ. ಓಕೆ, ಈ ತಿಂಗಳು ಹತ್ತಕ್ಕೆ ಮುಗಿದ್ರೆ ನಿಮ್ಮ ಒಂದು ರಿಸಲ್ಟು ರೆಡಿ ಆಗು ಅದು ಪಬ್ಲಿಷ್ ಮಾಡೋದಕ್ಕೆ ಮಿನಿಮಮ್ ಅಂದರೆ ಒಂದು ಫಿಫ್ಟೀನ್ ಟು ಟ್ವೆಂಟಿ ಡೇಸ್ ಬೇಕು, ಅಂದರೆ ಡಿಸೆಂಬರ್ ಮೂವತ್ತಾಗ್ಬೋದು. ಆದರೆ ಇಲ್ಲಿ ಸ್ವಲ್ಪ ತಡ ಆಗ್ತದೆ. ಯಾಕೆ ತಡ ಆಗ್ತದೆ ಅಂತಂತಂದರೆ ನಿಮಗೆ ಏನಪ್ಪ ಅಂದರೆ ನೀವು ಬೆಸ್ಕಾಮ್ ಅವರು ಇನ್ನೊಂದು ಲಿಸ್ಟ್ ಬಿಟ್ಟಿದ್ದಾರೆ. ಅವರು ನಿಮಾಮ್ಸ್ ಲಿಸ್ಟ್ ಬಿಟ್ಟಿಲ್ಲ, ವಿಕ್ಟೋರಿಯಾ ಹಾಸ್ಪಿಟಲ್ ಲಿಸ್ಟನ್ನು ಬಿಟ್ಟಿದ್ದಾರೆ. ಟ್ವೆಂಟಿ ತ್ರೀ ಮೆಂಬರ್ಸ್ನ ಒಂದು ಪಿ ಹೆಚ್ ಕ್ಯಾಂಡಿಡೇಟ್ ಏನಿದ್ದಾರೆ ಅವರ ಒಂದು ಲೀಸ್ಟನ್ನು ಬಿಟ್ಟಿದ್ದಾರೆ. ಓಕೆ, ಏನು ಮೆಡಿಕಲ್ ಲಿಸ್ಟು ಅದು ಆಲ್ರೆಡಿ ಮುಗಿದೋಯ್ತು. ಡಿಸೆಂಬರ್ ಒಂದನೇ ತಾರೀಕಿಗೆ ಅವ್ರಿಗೆ ಮೆಡಿಕಲ್ ಇತ್ತು, ಅದು ಕಂಪ್ಲೀಟ್ ಸಹ ಆಯಿತು. ಆದರೆ ಅವರಿಗೆ ಯಾರು ವಿಕ್ಟೋರಿಯಾ ಹಾಸ್ಪಿಟಲ್ ಡಿಸೆಂಬರ್ ಒಂದಕ್ಕೆ ಕಾನ್ಫ್ ಬಂದು ಜಾ ಮೆಡಿಕಲ್ಲಿ ಭಾಗಿಯಾಗಿದ್ದರು ಅವರಿಗೆ ಮತ್ತೆ ನಿಮಾಮ್ಸ್ ಹಾಸ್ಪಿಟಲ್ ಮೆಡಿಕಲ್ ಇರ್ತದೆ. ಇಲ್ಲಿ ಏನಪ್ಪ ಅಂತಂದರೆ ಡಿಸೆಂಬರ್ ಹತ್ತರವರೆಗೆ ಮುಗೀತು ಬೆಸ್ಕಾಮ್ ಅವ್ರದ್ದು. ಆದರೆ ಈ ಇಪ್ಪತ್ತ್ಮೂರು ಜನದಲ್ಲಿ ಸರಿಸುಮಾರು ಒಂದು ಹತ್ತು ಜನ ಆದರೂ ಮತ್ತೆ ರೀಮೆಡಿಕಲ್ ಕೊಟ್ಟರೆ, ಬಟ್ ಅಲ್ಲಿ ಇಪ್ಪತ್ತ್ಮೂರು ಜನದಲ್ಲಿ ಎಷ್ಟು ಜನ ಭಾಗಿಯಾಗಿದ್ದಾರೋ ಇಲ್ಲೋ ಗೊತ್ತಿಲ್ಲ, ಬಟ್ ಎಕ್ಸ್ಪೆಕ್ಟೆಡಾಗಿ ಒಂದು ಹತ್ತು ಜನ ಬಂದರೆ ಆ ಹತ್ತು ಜನಕ್ಕೆ ಮತ್ತೆ ನಿಮಾಮ್ಸ್ ಹಾಸ್ಪಿಟ್ಲಲ್ಲಿ ಮೆಡಿಕಲ್ ಮಾಡಬೇಕು. ಓಕೆ, ಅಲ್ಲಿ ಮೆಡಿಕಲ್ ಮಾಡೋ ಕಾರಣಕ್ಕಾಗಿ ಅಲ್ಲಿ ಇನ್ನೂ ಡಿಲೇ ಆಗ್ತದೆ. ಈಗ ಡೇಟ್ ಸಹ ಇಲ್ಲ, ಯಾಕಂದರೆ ಡಿಸೆಂಬರ್ ಹತ್ತರದಿಂದಲೇ ಮೆಸ್ಕಾಮ್ ಅವರು ಮೆಡಿಕಲ್ ಮಾಡ್ತಾರೆ. ಬಟ್ ಈಗ ಆಲ್ರೆಡಿ ಬೆಸ್ಕಾಮ್ ಅವರು ಕಂಟಿನ್ಯೂ ಮಾಡೋ ಕಾರಣಕ್ಕಾಗಿ ಸ್ವಲ್ಪ ಡೇಟನ್ನು ಕೇಳಿ ಪಡ್ಕೋಬೋದು ಅಥವಾ ಸಿಗಬಹುದು ಮೆಡಿಕಲ್. ಆ ಒಂದು ದೃಷ್ಟಿಯಿಂದ ನೋಡಿದರೆ ಡಿಸೆಂಬರ್ ಫುಲ್ಲು ಇನ್ನು ಮೆಡಿಕಲೇ ಮುಗ್ತಿದೆ, ನಿಮಾಮ್ಸ್ ಹಾಸ್ಪಿಟ್ಲ್ ಮೆಡಿಕಲ್.
ಅದು ಏನು ಇನ್ನೊಂದು ನಿಮ್ಹಾನ್ಸ್ ಲಿಸ್ಟ್ ಬರುತ್ತಾ ಎಂಬುದನ್ನು ಲೀಸ್ಟನ್ನು ಬಿಡ್ತಾರೆ ಅವರು. ಯಾಕಂದರೆ ಈಗ ವಿಕ್ಟೋರಿಯಾ ಹಾಸ್ಪಿಟಲ್ ಲೀಸ್ಟ್ ಬಿಡ್ತಾರೆ ಅಂದರೆ ನಿಮ್ಹಾನ್ಸ್ ಲಿಸ್ಟು ಸಹ ಬಿಡ್ತಾರೆ. ಓಕೆ, ಹಾಗಾಗಿ ಆ ಏನು ಇಪ್ಪತ್ತ್ಮೂರು ರೀಮೆಡಿಕ್ ಇಪ್ಪತ್ತ್ಮೂರು ಕ್ಯಾಂಡಿಡೇಟ್ ಇದ್ದಾರೋ ಗೈರ್ಹಾಜರಾದಂಥ ಅಭ್ಯರ್ಥಿಗಳ ಒಂದು ಮೆಡಿಕಲ್ಲು ಮತ್ತು ಅವ್ರದ್ದು ನಿಮ್ಹಾನ್ಸ್ ಹಾಸ್ಪಿಟಲ್ ಮೆಡಿಕಲ್ ಮುಗಿಬೇಕು. ಅದು ಮುಗಿದ ನಂತರ ನಿಮ್ಮ ಫೈನಲ್ ಲಿಸ್ಟ್ ಬರ್ತದೆ. ಅದಕ್ಕಾಗಿ ಡಿಲೇ ಆಗ್ತದೆ. ಸರಿ ಸುಮಾರು ಎಷ್ಟು ಡಿಲೇ ಆಗ್ಬೋದಪ್ಪ ಅಂದರೆ ನಿಮ್ಮ ರಿಸಲ್ಟು ಈ ವರ್ಷ ಬರಲ್ಲ ಬೆಸ್ಕಾಮ್ ಅವ್ರದ್ದು. ನಿಮ್ಮ ರಿಸಲ್ಟ್ ಬಂದುಬಿಟ್ಟು ಜನವರಿಯಲ್ಲಿ ಬರ್ತದೆ ಸ್ನೇಹಿತರೆ. ಅದು ಜನವರಿಯಲ್ಲಿ ಯಾವಾಗ ಬರಬಹುದು ಅಂತಂದರೆ ಎಕ್ಸ್ಪೆಕ್ಟೆಡ್ ಆಗಿ ಹೇಳೋಕ್ಕಾಗಲ್ಲ, ಬಟ್ ಜನವರಿ ತಿಂಗಳಲ್ಲಿ ಹಂಡ್ರೆಡ್ ಪರ್ಸೆಂಟು ರಿಸಲ್ಟು ಬರ್ತದೆ. ಜನವರಿ ತಿಂಗಳಲ್ಲಿ ನಿಮಗೆ ಡೇಟನ್ನು ಹೇಳಬೇಕು ಅಂತಂದರೆ ಏನು ಇಪ್ಪತ್ತ್ಮೂರು ಕ್ಯಾ ಜನದ್ದು ಒಂದು ಕ್ಯಾಂಡಿಡೇಟ್ದು ಲೀಸ್ಟ್ ಬಿಟ್ಟಿದ್ದಾರೋ ಅದು ನಿಮ್ಹಾನ್ಸ್ ಲಿಸ್ಟ್ ಬಿಡಬೇಕು. ಅದು ಬಿಟ್ಟ ನಂತರ ನಾನು ನಿಮಗೆ ಹೇಳ್ತೇನೆ, ಏ ಡೇಟನ್ನು ಹೇಳ್ತೇನೆ. ಬಟ್ ಎಕ್ಸ್ಪೆಕ್ಟೆಡ್ ಡೇಟ್ ಮಂತ್ ಬಂದುಬಿಟ್ಟು ಜನವರಿಯಲ್ಲಿ ರಿಸಲ್ಟು ಬರ್ತದೆ. ಓಕೆ, ಇದು ಮೆಸ್ಕಾಮ್ ಬಗ್ಗೆ ಒಂದು ಅಪ್ಡೇಟ್. ಓಕೆ, ರಿಸಲ್ಟು ಡಿಲೇ ಆಗ್ತದೆ, ನಿಮ್ಮ ರಿಸಲ್ಟು ಜನವರಿಯಲ್ಲಿ ಬರ್ತದೆ. ಅದರ ಬಗ್ಗೆ ಇನ್ನೂ ಸಹ ನಾನು ಬೆಸ್ಕಾಮ್ ಅವರಿಗೆ ಕಾಲ್ ಮಾಡಿ ಮುಂದಿನ ವಾರದಲ್ಲಿ ಅಥವಾ ನಾಳೆ ನಾಡಿದ್ದು ನಾನು ಬೆಸ್ಕಾಮ್ ಅವ್ರ ಬಗ್ಗೆ ಮತ್ತೆ ಅಪ್ಡೇಟನ್ನು ನಾನು ನೀಡುತ್ತೀನಿ ಅಂತ ಹೇಳ್ತಾ, ನೆಕ್ಸ್ಟ್ ಯಾವುದ್ರ ಬಗ್ಗೆ ವೀಡಿಯೋ ಇರಲಿ ಎಂಬುದನ್ನು ಕಾಮೆಂಟ್ ಮಾಡಿ ಅಂತ ಹೇಳ್ತಾ, ಇದು ಇವತ್ತಿನ ವಿಡಿಯೋ ಆಗಿತ್ತು. ವಿಡಿಯೋ ಇಷ್ಟ ಲೈಕ್ ಮಾಡಿ, ಶೇರ್ ಮಾಡಿ ಮತ್ತು ತಪ್ಪದೆ ಸಬ್ಸ್ಕ್ರೈಬ್ ಮಾಡಿ ಅಂತ ಹೇಳ್ತಾ ವಿಡಿಯೋ ಇಷ್ಟಕ್ಕಾಗಿ ಧನ್ಯವಾದ. Thanks for watching.